ವಿರೋಧ ಮಾಡೋದಕ್ಕೆ ಒಂದು ಗ್ರಹ ಇದೆ, ಸರಿ ಮಾಡೋದಕ್ಕೂ ಒಂದು ಗ್ರಹ ಇದೆ. ಪ್ರತಿಯೊಂದು ಗ್ರಹಗತಿಗಳಲ್ಲೇ ನಡೀತಾ ಇರೋದು.
ಈಗ ನಂಬೋದಕ್ಕೆ ಒಂದು ಗ್ರಹ ಇದು ಮಾಡ್ತಾ ಇರತ್ತೆ,
ಹೌದು, ನಂಬೋದಕ್ಕೊಂದು ಗ್ರಹ ಇರುತ್ತೆ, ನಂಬದೇ ಇರೋದಕ್ಕೊಂದು ಗ್ರಹ ಪ್ರೇರಣೆ.
ಅದ್ರ ಪ್ರಭಾವ ಬೀರ್ತಾ ಇರುತ್ತೆ. ಇವಾಗ ಉದಾಹರಣೆಗೆ ಇವಾಗ ಸುಸೈಡ್ ಮಾಡ್ಕೊಳ್ಳೋನ್ಗೆ.
ಸುಸೈಡ್ ಮಾಡ್ಕೊಳ್ಳೋನಿಗೆ ಗ್ರಹ ಅವ್ನು ಗ್ರಸ್ತ ಆಗಿರ್ತಾನೆ. ಅವನು ಫಸ್ಟ್ ಮೂನ್ ವರ್ಕ್ ಆಗ್ತಾರಲ್ಲ ಅವನಿಗೆ.
ಹ್ಮ್.
ಮೂನ್ ಅಂದ್ರೆ ಮನಸ್ಸು ಅಂತ.
ಓಕೆ.
ಎರಡನೇದು ಬುದ್ಧಿ ವರ್ಕ್ ಆಗ್ತಾರಲ್ಲ, ಬುದ್ಧಿ ಅಂದ್ರೆ ಬುಧ ಅಂತ.
ಓಕೆ.
ಸೊ ಯಾವಾಗ ಚಂದ್ರನೂ ಡಲ್ಲು, ಅಮಾವಾಸ್ಯೆ, ಆ ಬುಧನೂ ತಲೆ ಓಡಿಸ್ತಾ ಇಲ್ಲ, ಏನ್ ಮಾಡಬೇಕು ಗೊತ್ತಿಲ್ಲ ಅನ್ನೋ ಟೈಮಲ್ಲಿ ಸುಸೈಡ್ ಮಾಡ್ಕೊಳ್ಳೋದು.
ಹ್ಮ್. ಓಕೆ.
ಏನ್ ಮಾಡ್ಬೇಕು ಅಂತ ಗೊತ್ತಿದ್ರೆ ಅವನೇ ಸುಸೈಡ್ ಮಾಡ್ಕೋತಾನೆ.
ಓಕೆ. ಆ ಗ್ರಹದ ಎಫೆಕ್ಟ್ ಅಷ್ಟಿರೋದ್ರಿಂದ ಅವ್ರ ಮನಸ್ಥಿತಿ ಹಂಗಿರುತ್ತೆ, ಅವ್ರಿಗದು ಪ್ರೆಷರ್ ಕೊಡುತ್ತೆ, ಅಂದ್ರೆ ಸೂಸೈಡ್ ಮಾಡ್ಕೊಳ್ಳೋ ಮನಸ್ಥಿತಿಯನ್ನ ಕ್ರಿಯೇಟ್ ಮಾಡಿ.
ಹಾ, ಬಟ್ ಇಲ್ಲೊಂದು ಹೇಳ್ಬೋದು ನೋಡಿ, ಮಂಗಳ ಗ್ರಹ ಪ್ರೇರಣೆ ಮಾಡಿರೋದ್ರಿಂದ ರಾಹು ಗ್ರಹದ ಪ್ರೇರಣೆಯಿಂದ ನನ್ನ ಕೊಲೆ ಆಯ್ತು. ಸೊ ನೀವು ಜೈಲಿಗೆ ಹಾಕ್ಬೇಕಾಗಿರೋದು ಮಂಗಳ ಗ್ರಹ ಮತ್ತೆ ರಾಹು ಗ್ರಹ, ನನ್ನನ್ನು ಯಾಕೆ ಜೈಲ್ ಹಾಕ್ತೀರಿ? ಅವಾಗ ಜಡ್ಜ್ ಹೇಳ್ತಾನೆ, ಹೌದಪ್ಪ, ಪ್ರೇರಣೆ ಏನೋ ಅವ್ರು ಕೊಟ್ರು, ಅನುಮೋದನೆ ಅವ್ರು ಕೊಟ್ರು, ನೀನ್ಯಾಕೆ ಎಕ್ಸಿಕ್ಯೂಟ್ ಮಾಡಿದೆ? ನಾನು ಚೂರಿ ಕೊಡ್ತೀನಿ, ನೀನು ಚುಚ್ಚಬೇಕು ಬೇಡ ಅನ್ನೋ ನಿನಗೆ ಬುದ್ಧಿ ಇರ್ಬೇಕು ತಾನೆ, ವ್ಯವಧಾನ ಇರ್ಬೇಕು ತಾನೆ ಅಂತ. ಸೊ ಗ್ರಹಗಳು ಏನೇ ನಿಮ್ಮನ್ನ ಪ್ರೇರಣೆ ಮಾಡಿದ್ರು ಅದನ್ನ ಎಕ್ಸಿಕ್ಯೂಟ್ ಮಾಡಬಹುದಾ ಮಾಡೋಕ್ಕಾಗಲ್ಲ ಅನ್ನೋದು ಆ will power ನನ್ನ ಕಡೆ ಇರೋದ್ರಿಂದ ನೀನು ಅದಕ್ಕೆ ಒಳಗಾಗ್ಬೋದು, ಒಳಗಾಗೋದಿಲ್ಲ.
ಬಟ್ ಒಳಗಾಗೋದು ಒಳಗಾಗದೆ ಇರುವಂಥದ್ದು ಆ ಮನುಷ್ಯನ ಪ್ರೆಸೆಂಟ್ ಲೈಫ್ ಸ್ಟೈಲ್ ಮೇಲೆ ಇರುತ್ತೆ, ಅವನ ಮನಸ್ಥಿತಿ ಹೇಗಿರುತ್ತೆ ಅದ್ರ ಮೇಲೆ ಡಿಸಿಷನ್ ತಗೋತಾನೆ.
ಅವನು will power ಮೇಲೆ, ವೀಕ್ will power ಅವನು ಅವನ ಪರಿಸ್ಥಿತಿಗೆ ಗುಲಾಮ್ ಆಗ್ತಾನೆ. ಸ್ಟ್ರಾಂಗ್ will power ಆ ಕೆಟ್ಟ ಪರಿಸ್ಥಿತಿ ಎದುರು ನಿಂತ್ಕೊಂಡು ಆಚೆ ಬರ್ತಾನೆ. Will power ಮುಂದೆ ಯಾವ ಗ್ರಹಗತಿಗಳು ನಿಮಗೆ ಎಫೆಕ್ಟ್ ಮಾಡೋದಿಲ್ಲ. Will power ಇಲ್ಲ ಅಂದ್ರೆ ಎಲ್ಲ ಗ್ರಹಗತಿಯನ್ನು ಪಕ್ಕದ ಮನೆಯವನು ಎಫೆಕ್ಟ್ ಮಾಡ್ತಾನೆ ನಿಮಗೆ. ಹಾಗೆ ಮತ್ತೆ ಹೇಗೆ ಈ ಗ್ರಹಗತಿಗಳು ಕೇವಲ ಆಕಾಶದಲ್ಲಿರೋದಲ್ಲ, ಬಹಿರಂಗದಲ್ಲಿರೋ ಗ್ರಹಗಳ ಬಗ್ಗೆ ನಾವು ಮಾತಾಡೋದೇ ಇಲ್ಲ. ಇದು ಅಂತರಂಗದಲ್ಲಿದೆ ನಮಗೆ ಗ್ರಹಗಳು. ಸೊ ಅದೇ ಸ್ವಭಾವವಾಗಿ ಬರುತ್ತೆ, ಅದೇ ಸಂಬಂಧಗಳಾಗಿ ಬರುತ್ತೆ, ಗುಣಗಳಾಗಿ ಬರುತ್ತೆ, ದೋಷಗಳಾಗಿ ಬರುತ್ತೆ, ಸೊ ಕ್ಯಾರೆಕ್ಟರ್ ಆಗಿ ಬರುತ್ತೆ. ಅದನ್ನ ನೀವು ಫಸ್ಟ್ ಒಂದು ಜಾತಕ ತೆಗೆದು, ನಮಗೆ ಗೊತ್ತಿರೋ astrology ಏನಂದ್ರೆ ಈ ಹಸ್ತಕ ಇಟ್ಕೊಂಡ್ಬಿಟ್ಟು ನಿಮ್ಮ ಜ್ಯೋತಿಷ ಹೇಳಲಾಗುವುದು ಅಂತ ಅವ್ನು ಕೂತ್ಕೊಂಡಿರ್ತಾನೆ. ಅವ್ನು ಸಿನ್ಸಿಯರ್ ಇರ್ತಾನೆ, ನೀವು ಕೇರ್ಫುಲ್ ಆಗಿರೋದಿಲ್ಲ, ನೀವು ಏನೋ ಸರಿತ್ನಾಗಿ ಮಾಡೋದಿಲ್ಲ ಅಂದಾಗ ಅವ್ನು ಮೋಸಕ್ಕೆ ಇಳಿತಾನೆ. ನೀನು ಅವ್ನಿಗೆ ಬೆಲೆ ಕೊಡದೆ ಹೋದ್ರೆ ಅವ್ನು ನಿಮ್ಗೆ ಹೆದರ್ಸಿ ಆದ್ರೂ ದುಡ್ಡು ತಗೋತಾನೆ. ನಿಮ್ಗೆ ಅದು ವ್ಯಾಲ್ಯೂ ಕೊಟ್ಟಿದ್ರೆ ಆ ವಿದ್ಯೆಗೆ ಅವನು ನಿನ್ನ ಕಾಪಾಡ್ಕೊಂಡು ಬಂದಿರೋನು. ನಾವು ಹಂಗೆ ಮಾಡೋದಿಲ್ವಲ್ಲ.